ಆಹಾ, ಆಚೆ ಚಂದ್ರ ಮಲ್ಗಿದಾನೆ, ಇಲ್ಲಿ ಒಳಗೆ ಇವ್ರು ಮಲ್ಗಿದಾರೆ. ನನಗ್ ಚೆನ್ನಾಗ್ ಹಾಲ್ ಕುಡ್ಸಿ ಶಾರದಾ ನೆಮ್ಮದಿಯಾಗಿ ಮಲ್ಗಿದಾಳೆ. ನನಗ್ ಹಸ್ವಾಗ್ತಾ ಇರೋದ್ ಇವ್ರಿಗೇನ್ ಗೊತ್ತಾಗ್ತಿಲ್ವಾ? ಎಷ್ಟ್ ಚೆನ್ನಾಗ್ ಗೊರ್ಕೆ ಹೊಡ್ಕೊಂಡ್ ನಿದ್ದೆ ಮಾಡ್ತಾ ಇದಾರೆ ನೋಡಿ. ಹಾ, ಇವಾಗ್ಲೇ ನನ್ ಬ್ರಹ್ಮಾಸ್ತ್ರ ಉಪಯೋಗಿಸೋ ಸರಿಯಾದ ಸಮಯ.
ಶಾರದಾ, ಹೋಗು, ಭಾಸ್ಕರ ನಿನ್ನ ಕರಿತಾ ಇದ್ದಾನೆ.
ನನ್ನನ್ನಲ್ಲ, ನಿಮ್ಮನ್ನೇ ಕರಿತಾ ಇದ್ದಾನೆ.
ನಿನ್ನನ್ ಕರಿತಿರೋದು, ಹೋಗು.
ನಿಮ್ಮನ್ ಕರಿತಾ ಇರೋದು.
ಶಾರದಾ, ನಿನ್ನನ್ ಕರಿತಿರೋದು.
ನಿಮ್ಮನ್ನ.
ನಿನ್ನನ್ನ.
ನಿಮಗ್ ಮಾತ್ರ ಗೊತ್ತಾಗೋ ಹಾಗೆ ಯಾವ ಭಾಷೆಯಲ್ಲಿ ಕರೆದ ಅವನು? ಅದ್ ನನಗೆ ಗೊತ್ತಾಗ್ಲಿಲ್ಲ. ನಡೀರಿ, ನಡೀರಿ. ಯಾರು ಗೊತ್ತೋ ನಿಮ್ಮನ್ನೇ ಕರೆದ್ನೇನೋ?
ಏನಾಯ್ತು ಭಾಸ್ಕರನಿಗೆ? ಶಾರದಾ, ಚಿಕ್ಕ ಮಗುವಿಗೆ ತುಂಬಾ ಬೇಗ ಹಸುವಾಗುತ್ತಲ್ವಾ? ಬೇಗ ಹಾಲ್ ಕುಡ್ಸು.
ರಾಮ, ನೀವು ನಿಮ್ ಬಗ್ಗೆ ಹೇಳ್ತಾ ಇದ್ದೀರಾ, ಆದ್ರೆ ಹೆಸರು ಮಾತ್ರ ಅವನ್ ತಗೊಳ್ತಾ ಇದ್ದೀರಾ. ಅವನಿಗೇನೋ ಪಾಪ ಚುಚ್ತಾ ಇರ್ಬೋದು, ಹೊಟ್ಟೆ ನೋತಾ ಇರ್ಬೋದು.
ಸುಮ್ನೆ ಇರು ಆಯ್ತಾ? ಚುಚ್ಚೋದು, ಹೊಟ್ಟೆ ನೋವುದು ಎಲ್ಲ ನಿನ್ ಸಬೂಬು.
ಇಷ್ಟ್ ರಾತ್ರಿಲಿ ನಿಮ್ಮಿಬ್ರು ವಾದ ಕೇಳಕ್ಕಲ್ಲ ನಾನ್ ನಿಮ್ನ ಎಬ್ಸಿದ್ದು. ನಾನೇನ್ ಮಾಡಿದೀನಿ ಅಂತ ಸ್ವಲ್ಪ ಕೆಳಗ್ ನೋಡಿ.
ಶಾರದಾ, ಇವನು ಲಂಗೋಟಿನ ಗಲೀಜ್ ಮಾಡ್ಕೊಂಡಿದ್ದಾನೆ. ಮೂರನೇ ಬಾರಿ ಇದು.
ಹೌದು, ಅವನು ಮೂರನೇ ಬಾರಿ ಇರ್ಬೋದು, ಆದ್ರೆ ಸ್ವಚ್ಛ ಮಾಡ್ಬೇಕಾಗಿರೋದು ಈ ಬಾರಿ ನೀವೇ.
ಲೆಕ್ಕ ಮಾಡ್ಕೊಂಡೇ ಕೂತಿರ್ತೀರಾ ಅಥವಾ ಲಂಗೋಟಿನೂ ಬದಲಾಯಿಸ್ತೀರಾ?
ನಾನ್ಯಾಕ್ ಮಾಡ್ಲಿ? ನನಗವೆಲ್ಲ ಬರಲ್ಲ. ಲಂಗೋಟಿ ಕಟ್ಟೋದಕ್ಕೆ ನನ್ಗೆ ಯಾರಾದ್ರೂ ಹೇಳ್ಕೊಟ್ಟಿದಾರಾ?
ಏನಾಯ್ತು? ಬರೀ ಸ್ವಚ್ಛ ಮಾಡ್ಬೇಕು, ಅದಕ್ಕೇನೀಗ ಮುಹೂರ್ತ ನೋಡೋಣ್ವೆ? ಸರಿ, ಶುರು ಮಾಡು, ಬೇಗ ಲಂಗೋಟಿ ಬದಲಾಯಿಸು.
ಬಂದ್ರು ನೋಡಿ ನಮ್ ಕೋಲಜ್ಜಿ, ಒಂದ್ ಮಾತು ಆಡ್ದೆ ಎಲ್ಲರ ಹತ್ರನೂ ಎಲ್ಲ ಕೆಲ್ಸ ಮಾಡಿಸ್ತಾಳೆ.
ಕಾಲೆತ್ತು. ನಿನ್ನದಲ್ವೋ, ಮಗು ಕಾಲೆತ್ತು.
ಓ,
ಎರಡು ಕಾಲನೆತ್ತು.
ಎತ್ತಾ ಇದ್ದೀನಿ.
ಈಗ ಲಂಗೋಟಿ ಬಿಚ್ಚು, ಆರಾಮಾಗಿ ನಿಧಾನವಾಗಿ ಮಾಡು,
ಏನ್ ನಿಧಾನ ಮಾಡು ಅಂತಿದ್ದೀರಾ? ಇವ್ ನೋಡಿ ಎಷ್ಟು ಅಲ್ಲಾಡ್ತಿದ್ದಾನೆ. ಭಾಸ್ಕರ ಭಾಸ್ಕರ, ನಿಧಾನವಾಗಿ ಅಲ್ಲಾಡ್ಬೇಡ.
ಹುಷಾರಾಗಿ.
ಅಮ್ಮ, ಇಷ್ಟು ಪುಟ್ಟದಾಗಿದ್ದಾನೆ, ಇಷ್ಟೊಂದೆಲ್ಲ ಹೇಗ್ ಹೊರಗ್ ತೆಗಿತಾನೆ ಇವನು?
ಅಯ್ಯೋ, ಹೇಗ್ ಕಟ್ತಾ ಇದ್ಯಾ ನೋಡು. ಯಾವ್ದನ್ ಮುಚ್ಬೇಕೋ ಅದನ್ನೇ ಮುಚ್ತಾ ಇಲ್ಲ. ಏನ್ ನಗ್ತಾ ಇದ್ಯಾ? ಸರಿ ಕಟ್ಟು. ಅಯ್ಯೋ, ನನ್ ಪಾಡ್ ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಓಹೋ, ಲಂಗೋಟಿ ಬದಲಾಯಿಸಕ್ಕೂ ಬರಲ್ಲ ನಿನ್ಗೆ. ಗೊತ್ತಿಲ್ಲ ತಂದೆ ಹೇಗಾದ್ಯೋ ಅಂತ.
ಇವಳು ಇವಳು ಈ ಶಾರದಾ ಮಹಾತಾಯಿನೇ.
ಅಮ್ಮ,
ಏನ್ ಹ್ಞೂ?
ಲಂಗೋಟಿ ಬದಲಾಯಿಸಕ್ಕೂ ಬರಲ್ಲ, ಸರಿಯಾಗಿ ಮಾಡು,
ಆ ಒಂದ್ ಕೆಲ್ಸ ಮಾಡು, ಈ ಕೋಲ್ನ ನನಗ್ ಕೊಡು, ಈ ಲಂಗೋಟಿನ ಹಿಡ್ಕೋ, ಅದ್ ಹೇಗ್ ಕಟ್ಬೇಕೋ ಅದನ್ನ ನೀನೇ ಕಟ್ಟು, ನಾನೇನು ಅಡ್ಡಿ ಮಾಡಲ್ಲ ಅದಕ್ಕೆ. ಕಟ್ತೀನಿ.
ಆರಾಮಾಗಿ ನಿಧಾನವಾಗಿ.
ಅಬ್ಬಾ, ಸುಸ್ತಾಯ್ತು. ಇವಾಗ ಸ್ವಲ್ಪ ಮಲ್ಕೋತೀನಿ. ಬೆಳ್ಗೆನೂ ಇವ್ರನ್ನೆಲ್ಲ ನಾನೇ ತಾನೇ ಎಬ್ಸ್ಬೇಕು.
ಶಾರದಾ, ಇವನ್ಗೆ ನಿದ್ದೆ ಬರ್ತಿದೆ ಅನ್ಸುತ್ತೆ.
ಹೌದಾ? ಅವನಿಗೆ ನಿದ್ದೆ ಬರ್ತಾ ಇದೆಯಾ, ನಿಮಗ್ ಬರ್ತಾ ಇದೆಯಾ?
ಹೌದು, ನನ್ಗೂ ನಿದ್ದೆ ಬರ್ತಿದೆ, ಸಭೆಗೆ ಹೋಗ್ಬೇಕಲ್ವಾ?
24 ಗಂಟೆ ಸಭೆ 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 ಅಂತ ಇರ್ತೀರಾ. ಯಾವ್ದೋ ಧರ್ಮಶಾಲೆಯಲ್ಲಿ ಇಲ್ಲ, ಅದನ್ ಮರಿಬೇಡಿ. ನೀವು ಮನೇಲಿ ಇರ್ತೀರಿ ಅಂದ್ಮೇಲೆ ಮನೆ ಕೆಲ್ಸಗಳಲ್ಲೂ ನೀವು ಸಹಾಯ ಮಾಡ್ಬೇಕು. ಈಗ ತಂದೆ ಬೇರೆ ಆಗಿದ್ದೀರಿ ನೀವು, ಮರಿಬೇಡಿ. ಅವ್ನ್ ಎದ್ದ ಅಂದ್ಮೇಲೆ ಅವಾಗ ನೀವು ಎದ್ದೇಳ್ಬೇಕು, ಗೊತ್ತಾಯ್ತಾ?
ಶಾರದಾ ಅವರೇ, ನಿಮ್ಗೆ ಪ್ರವಚನ ಕೊಡೋದು ತುಂಬಾ ಇಷ್ಟ ಅನ್ಸುತ್ತೆ. ತಾಯಿಯಾಗಿ ತಪ್ಪು ಮಾಡ್ಬಿಟ್ಟೆ, ನೀನಂತೂ ಪ್ರವಚನ ಕೊಡೋ ಸಾಧು ಆಗ್ಬೇಕಾಗಿತ್ತು ಅಲ್ವಾ?
ಗಂಡ ಹೆಂಡ್ತಿರ್ ಮಧ್ಯ ಜಗಳ ಆಡಕ್ಕೆ ತುಂಬಾ ವಿಷಯಗಳಿರ್ತವೆ. ಆದ್ರೆ ನೀವು ನನ್ ಮೊಮ್ಮಗನ್ ವಿಷಯದಲ್ಲಿ ಜಗಳ ಆಡಕ್ ಹೋಗ್ಬೇಡಿ. ನಿಮ್ಮಿಬ್ರಿಗೆ ಕಷ್ಟ ಆದ್ರೆ ನಾನೇ ರಾತ್ರಿ ಎಲ್ಲ ಎದ್ದಿರ್ತೀನಿ ಇವ್ ನೋಡ್ಕೊಳಕ್ಕೆ.
ಅಯ್ಯೋ ಅಮ್ಮ, ನೀನು ಎಷ್ಟು ಒಳ್ಳೆಯವಳು. ನಿನ್ ಬುದ್ಧಿ ರಾತ್ರಿ ಆದ್ರೆ ಚುರುಕಾಗತ್ತೆ ಅಂತ ಅನ್ಸುತ್ತೆ ನನ್ಗೆ ಅಲ್ವಾ? ತುಂಬಾ ಚೆನ್ನಾಗಿ ಕೆಲ್ಸ ಮಾಡುತ್ತೆ. ಒಳ್ಳೆ ನಿರ್ಧಾರ ತಗೊಂಡೆ. ಎದ್ದಿರು ಎದ್ದಿರು, ಇಡೀ ರಾತ್ರಿ ಎದ್ದಿರು. ನಡಿ ನಡಿ. ಶಾರದಾ, ನನ್ನ ಊಟದ ಬುತ್ತಿ ಎಲ್ಲಿ? ಇವತ್ತು ಸಭೆಗೆ ಹೋಗೋದಕ್ಕೆ ತಡ ಆಗತ್ತೆ.
ಎತ್ಕೊಳ್ಳಿ, ಅಲ್ಲಿ ಅಡ್ಗೆ ಮನೇಲಿ ಬುತ್ತಿ ಇದೆ, ಎತ್ಕೊಳ್ಳಿ. ನಾವಿಲ್ಲಿ ಭಾಸ್ಕರಂಗೆ ಮಾಲಿಶ್ ಮಾಡ್ತಾ ಇದ್ದೀವಿ.
ಅಯ್ಯೋ, ಬುತ್ತಿ ಬಟ್ಟೆ ಏನೋ ನಾನು ಎತ್ಕೋತೀನಿ, ಆದ್ರೆ ಭೋಜನ ಕಟ್ಟೋರು ಯಾರು?
ನಾವ್ ಅಡ್ಗೆನೆ ಮಾಡಿಲ್ಲ ಅಂದ್ಮೇಲೆ ಬುತ್ತಿ ಹೇಗ್ ಕಟ್ಟೋದು?
ಹಾ,
ನಮ್ಮ ಅಪ್ಪಂಗೂನು ನಂತರನೇ ಕೈ ಕೈಗೆ ಸೇವೆ ಆಗ್ಬೇಕು ಅಂತಂದ್ರೆ ನನ್ ಪಕ್ಕ ಅವ್ರಿಗೂ ಒಂದ್ ಜೋಕಾಲಿ ಹಾಕ್ಬಿಡೋದೇ ಅಲ್ವಾ?
ಊಟ ತಯಾರಾಗಿಲ್ವಾ? ಮತ್ ನಾನು ಏನ್ ಎತ್ಕೊಂಡು ಹೋಗ್ಲಿ?
ರಾಮ, ಸ್ವಲ್ಪ ಬಾಯ್ ಮುಚ್ಕೊಂಡಿರು ನೀನು. ಇಲ್ಲಿ ನನ್ ಮೊಮ್ಮಗನ್ಗೆ ಮಾಲಿಶ್ ಮಾಡ್ತಾ ಇದ್ದಾರೆ, ಹಾಗಂತ ನಾನಲ್ಲ, ಅಮ್ಮ ಹೇಳ್ತಾ ಇದ್ದಾರೆ.
ಓ ಅಮ್ಮೇಶ್ವರಿ, ನಿನ್ ಸೊಸೆಯಿಂದ ನೋಡ್ ಕಲ್ತ್ಕೋ. ಅವಳು ಮಗನ್ಗೆ ಮಾಲಿಶ್ ಮಾಡ್ತಾ ಇದ್ದಾಳೆ, ನೀನು ಅಡ್ಗೆ ಮನೆಗ್ ಬಂದು ನಿನ್ ಮಗನ್ಗೆ ಸಹಾಯ ಮಾಡು. ಆಮೇಲೆ ಅಮ್ಮ ಇಲ್ ಕೇಳು, ನೀನ್ ಮಾಡೋ ಜಪನ ಸ್ವಲ್ಪ ಕಮ್ಮಿ ಮಾಡು. ಇಲ್ ಬಂದು ನನ್ಗೆ ಊಟ ಕಟ್ಕೊಡು.
ಅವನ್ ಹೋಗ್ಲಿ ಬಿಡು, ಇವನನ್ನ ನಾನ್ ಎತ್ಕೋತೀನಿ. ಹಾ
ಅಮ್ಮ
ಸರಿ, ಅವನ್ನ ನೀನ್ ನೋಡ್ಕೋ. ಅಯ್ಯೋ, ಇವ್ ನನ್ ಮೇಲೆ ಉಚ್ಚೆ ಮಾಡ್ಬಿಟ್ಟ. ನನ್ನ ಜನ್ಮ ಪವಿತ್ರವಾಗೋಯ್ತು. ರಾಮ, ಇವನ ಲಂಗೋಟಿ ಬದಲಾಯಿಸು.
ರಾಮ, ಲಂಗೋಟಿ ಬದಲಾಯಿಸು. ನಾನು ಸಭೆಗೆ ಹೋಗ್ಬೇಕು, ಇದಕ್ಕಿಂತ ದೊಡ್ಡ ಕೆಲಸ ಮಾಡೋದಿದೆ. ನೀವೇ ಬದಲಾಯಿಸಿ, ಮತ್ತೊಮ್ಮೆ ಪವಿತ್ರಳಾಗ್ತೀರಾ. ನಾನು ಹೋಗ್ತಿದ್ದೀನಿ. ನಾನು ಇವತ್ತು ಹೊರಗಡೆನೆ ತಿನ್ಬೇಕೇನೋ ಅನ್ಸುತ್ತೆ.
ಅಮ್ಮ, ಇವನ್ ಮಾಲಿಶ್ ಪೂರ್ತಿ ಮಾಡಿ ನೀವು ಲಂಗೋಟಿ ಬದಲಾಯಿಸಿ. ಮಗುನ ಹೇಗ್ ನೋಡ್ಕೊಳ್ಳೋದು ಅಂತ ನೀವಿಬ್ರು ಯಾವಾಗ ಕಲಿತೀರೋ ಏನೋ.
ಅಯ್ಯೋ, ಇನ್ನೂ ಚಿಕ್ಕವನಲ್ವಾ ಅವನು? ಇವನ್ ಬೆಳೀತಾ ಬೆಳೀತಾ ನಾವು ಕಲ್ತ್ಬಿಡ್ತೀವಿ ಅಲ್ವಾ ಶಾರದಾ? ನಾನು ಸಭೆಗೆ ಹೋಗ್ತೀನಿ, ಆಗ್ಲೇ ತಡ ಆಗೋಗಿದೆ.
ಪಂಡಿತ ರಾಮಕೃಷ್ಣರೇ,
ಮಹಾರಾಜರೇ.
ನಾವು ಕೆಲವು ದಿನಗಳಿಂದ ದಕ್ಕನಿನ ರಾಜರೊಂದಿಗೆ ಸಂಧಿ ಮಾಡಿಕೊಳ್ಳುವುದರ ಬಗ್ಗೆ ಚರ್ಚಿಸುತ್ತಿದ್ದೇವೆ. ನೀವು ಇದರ ಪರವಾಗಿ ಅಥವಾ ವಿರುದ್ಧವಾಗಿ ಏನನ್ನೂ ಹೇಳಿಲ್ಲ. ನೀವು ಶಾರೀರಿಕವಾಗಿ ಇಲ್ಲಿ ನಮ್ಮೆದುರಿಗಿದ್ದೀರಿ, ಆದರೆ ಮಾನಸಿಕ ರೂಪದಲ್ಲಿ ಇಲ್ಲಿಲ್ಲ. ಏನು ವಿಷಯ ಪಂಡಿತ ರಾಮಕೃಷ್ಣರೇ? ಇತ್ತೀಚೆಗೆ ನೀವು ದಣಿದಂತೆಯೂ ಕಾಣುತ್ತಿದೆ.
ಹಾಗಲ್ಲ ಮಹಾರಾಜರೇ, ನಾನು ನಿಮ್ಮ ಪೂರ್ತಿ ಚರ್ಚೆಯನ್ನು ಕೇಳಿದ್ದೇನೆ. ಯೋಗ್ಯವಾದ ಸಲಹೆ ಕೊಡುವ ಅವಶ್ಯಕತೆ ಏನೂ ಇರಲಿಲ್ಲ, ಹಾಗಾಗಿ ನಾನು ಸುಮ್ಮನಿದ್ದೆ.
ಪಂಡಿತ ರಾಮಕೃಷ್ಣ, ನೀವು ಏನು ಹೇಳಲು ಹೊರಟಿದ್ದೀರಿ? ಮಹಾರಾಜರು ನಮ್ಮನ್ನೆಲ್ಲ ಈ ಸಭೆಗೆ ಕರೆದು ನಮ್ಮೊಂದಿಗೆ ವಿಚಾರ ವಿಮರ್ಶೆ ಮಾಡುತ್ತಿರುವುದು ಅದಕ್ಕೇನು ಯೋಗ್ಯತೆ ಇರಲಿಲ್ಲವೇ? ಎಲ್ಲವೂ ವ್ಯರ್ಥವೇ?
ಇಲ್ಲ ಇಲ್ಲ ಗುರುಗಳೇ, ನಾನು ಹೇಳಿದ ಮಾತಿನ ಅರ್ಥ ಅದಲ್ಲ.
ಈ ಅರ್ಥ ಅದಲ್ಲ, ಆ ಅರ್ಥ ಅದಲ್ಲ. ಈ ರೀತಿ ಮಾತನಾಡುವುದನ್ನು ಮೊದಲು ಬಿಡಿ. ನೀವು ಆಸ್ಥಾನದಲ್ಲಿ ಏನು ಮಾತನಾಡಬೇಕಾದರೂ ನೀವು ನಮ್ಮ ಹಾಗೆ ನೇರವಾಗಿ ಮಾತನಾಡಿ. ಶರೀರಕ್ಕೆ ಹುಷಾರಿಲ್ಲವೇ? ಹೋಗಿ ಔಷಧಿಯನ್ನು ತೆಗೆದುಕೊಂಡು ಬಂದು ನಮ್ಮೊಂದಿಗೆ ಮಾತನಾಡಿ. ತಿಳಿಯಿತೆ?
ಮಹಾರಾಜರೇ, ಸೂರಪ್ಪ ಮತ್ತು ಚಂದ್ರಪ್ಪ ತಮ್ಮ ಸಮಸ್ಯೆಯ ಪರಿಹಾರಕ್ಕಾಗಿ ಆಸ್ಥಾನಕ್ಕೆ ಬರಲು ನಿಮ್ಮ ಬಳಿ ಅನುಮತಿಯನ್ನು ಬಯಸುತ್ತಿದ್ದಾರೆ.
ಸೂರಪ್ಪ ಹಾಗೂ ಚಂದ್ರಪ್ಪ? ಪಂಡಿತ ರಾಮಕೃಷ್ಣರೇ, ಇವರಿಬ್ಬರನ್ನೂ ನಾವು ನಿಮ್ಮ ಬಳಿ ಕಳಿಸಿದ್ದೆವು. ಇವರು ಮತ್ತೆ ರಾಜಸಭೆಗೆ ಏಕೆ ಬಂದಿದ್ದಾರೆ?
ಕ್ಷಮಿಸಿ ಮಹಾರಾಜರೇ, ಸಮಯದ ಅಭಾವದಿಂದ ಅವರನ್ನು ಭೇಟಿಯಾಗಲು ಸಾಧ್ಯವಾಗಲಿಲ್ಲ. ಕ್ಷಮಿಸಿ.
ಅಯ್ಯೋ ಮೂರ್ಖರು! ಪಂಡಿತ ರಾಮಕೃಷ್ಣ, ನೀವು ನಿಮ್ಮ ಸಮಯವನ್ನು ಎಲ್ಲಿ ವ್ಯರ್ಥ ಮಾಡುತ್ತೀರಿ? ಇಷ್ಟೊಂದು ಸೋಂಬೇರಿತನವನ್ನು ಎಲ್ಲಿಂದ ತರುತ್ತೀರಿ? ಮಹಾರಾಜರೇ, ದಯವಿಟ್ಟು ಚಂದ್ರಪ್ಪ ಹಾಗೂ ಸೂರಪ್ಪ ಅವರನ್ನು ಆಸ್ಥಾನಕ್ಕೆ ಬರಲು ಅನುಮತಿ ನೀಡಿ. ನಾವು ಅವರ ಸಮಸ್ಯೆಗೆ ಪರಿಹಾರ ನೀಡುತ್ತೇವೆ. ನಮ್ಮ ಬಳಿ ರಾಜ್ಯಕ್ಕಾಗಿ ಬಹಳಷ್ಟು ಸಮಯವಿದೆ.
ಹೌದು ಗುರುಗಳೇ, ರಾಮಕೃಷ್ಣ ತೆನಾಲಿನ ಬಿಟ್ಟು ವಿಜಯನಗರಕ್ಕೆ ಬಂದ ಮೇಲೆ ನಿಮ್ಗೆ ಯಾವ ಕೆಲ್ಸನೂ ಬಿಟ್ಟಿಲ್ಲ. ನಿಮ್ ಹತ್ರ ತುಂಬಾ ಸಮಯ ಇದೆ.
ಒಳ್ಳೆಯದು ಮಹಾಮಂತ್ರಿಗಳೇ.
ಮಹಾರಾಜರೇ, ಸೂರಪ್ಪ ಮತ್ತು ಚಂದ್ರಪ್ಪರನ್ನು ಆಸ್ಥಾನಕ್ಕೆ ಕರೆದು ತನ್ನಿ. ಪ್ರಣಾಮಗಳು ಮಹಾರಾಜರೇ.
ಪ್ರಣಾಮ ಮಹಾರಾಜರೇ. ಪ್ರಣಾಮ ಗುರು ತಾತಾಚಾರ್ಯರೇ.
ಪ್ರಣಾಮಗಳು ಗುರು ತಾತಾಚಾರ್ಯರೇ.
ಪ್ರಣಾಮಗಳು, ಪ್ರಣಾಮಗಳು.
ಮಹಾರಾಜರೇ, ನಾನು ಮತ್ತೆ ಚಂದ್ರಪ್ಪ ಅಕ್ಕಪಕ್ಕದ ಮನೆಯವರು. ಚಂದ್ರಪ್ಪನ ಮನೆ ಮುಂದೆ ಒಂದು ಬಾವಿ ಇದೆ. ಅದು ನನ್ನ ಮನೆಯ ಗೋಡೆಗೆ ಅಂಟಿಕೊಂಡಿದೆ. ಕೆಲ ದಿನಗಳ ಹಿಂದೆ ಚಂದ್ರಪ್ಪನ ಬಾವಿಯನ್ನು ಖರೀದಿಸಿದ್ದೆ. ಅದರ ನೀರಿನಿಂದ ನಾನು ವ್ಯವಸಾಯ ಮಾಡಬಹುದೆಂದು.
ಚಂದ್ರಪ್ಪನವರೇ, ನೀವು ಈ ವಿಷಯದ ಬಗ್ಗೆ ಏನು ಹೇಳುವಿರಿ?
ಸೂರಪ್ಪ ಹೇಳುತ್ತಿರುವುದು ನಿಜ.
ಇದರಲ್ಲಿ ಏನು ಸಮಸ್ಯೆಯೇ ಇಲ್ಲ. ಶೀಘ್ರವಾಗಿ ನಿಮ್ಮ ಸಮಸ್ಯೆಯನ್ನು ಹೇಳಿ. ನಮ್ಮ ಬಳಿ ನಿಮ್ಮ ಸಮಸ್ಯೆಗೆ ಪರಿಹಾರವಿದೆ. ಅಂದ್ರೆ ನಿಮ್ಮ ಸಮಸ್ಯೆಗೆ ನಾವು ಪರಿಹಾರ ನೀಡುತ್ತೇವೆ.
ಗುರುಗಳೇ, ನನ್ನ ಸಮಸ್ಯೆ ಏನಂದ್ರೆ, ಆ ಬಾವಿಗಾಗಿ ಏನು ಧನ ನಿಶ್ಚಯವಾಗಿತ್ತು ಅದನ್ನು ನಾನು ಚಂದ್ರಪ್ಪನಿಗೆ ನೀಡಿದ್ದೇನೆ. ಆದರೆ ಬಾವಿಯ ಜಲವನ್ನು ಚಂದ್ರಪ್ಪ ಬಳಸಲು ಬಿಡುತ್ತಿಲ್ಲ. ಅವನೇ ಸ್ವಯಂ ಬಳಸುತ್ತಿದ್ದಾನೆ.
ಗುರುಗಳೇ, ನೀವು ಜ್ಞಾನಿಗಳು, ಮಹಾಜ್ಞಾನಿಗಳು, ನೀವು ನ್ಯಾಯದಾತರು.
ಅದೆಲ್ಲ ಇರಲಿ, ಯಾಕೆ ನೀವು ಹೀಗೆ ಬಿಕ್ಕಳಿಸುತ್ತಿರುವಿರಿ?
ಅಭ್ಯಾಸ ಗುರುಗಳೇ.
ಕೆಟ್ಟ ಅಭ್ಯಾಸ.
ಗುರುಗಳೇ, ನೀವೇ ಇದಕ್ಕೆ ನ್ಯಾಯ ನೀಡಬೇಕು. ನಾನು ಒಂದು ಸಮ್ಮತಿ ಪತ್ರ ಮಾಡಿ ಇವರಿಂದ ಬಾವಿಗಾಗಿ ಹಣ ಪಡೆದುಕೊಂಡಿದ್ದೆ ಹಾಗೂ ಬಾವಿಯ ಮಾಲೀಕತ್ವ ಸೂರಪ್ಪನಿಗೆ ನೀಡಿದೆ. ಆದರೆ ಬಾವಿಯಲ್ಲಿರುವ ನೀರು ನನ್ನದು, ಸೂರಪ್ಪನದಲ್ಲ. ಮಹಾರಾಜರೇ, ಸೂರಪ್ಪನಿಗೆ ನಾನು ಬಾವಿಯನ್ನು ಮಾರಿದೆ, ಬಾವಿಯೊಳಗಿರುವ ನೀರನ್ನಲ್ಲ.
ಉದಾಹರಣೆಗೆ ಗುರುಗಳೇ, ನನ್ನ ಬಳಿ ಒಂದು ಸುಂದರವಾದ ಬುಟ್ಟಿ ಇದೆ. ಅದರೊಳಗೆ ಎರಡು ಸೇಬುಗಳಿವೆ. ನೀವು ನನ್ನಿಂದ ಬುಟ್ಟಿಯನ್ನು ಖರೀದಿಸಿದಿರಿ. ನಿಮಗೆ ಏನು ಸಿಕ್ಕಿತು?
ಬುಟ್ಟಿ ಇನ್ನೇನು ಸಿಗುತ್ತೆ?
ಮೊದಲಿಂದಲೂ ನನ್ನ ಬಳಿ ಇದ್ದ ಎರಡು ಸೇಬುಗಳು ಆ ಬುಟ್ಟಿಯಲ್ಲಿದ್ದವಲ್ಲ ಅವು, ಅದು ನಿಮ್ಮದಾಗುತ್ತದೆಯೇ? ನೀವೇ ಇದಕ್ಕೆ ಉತ್ತರ ಕೊಡಿ.
ಅದು ನಿಮ್ಮದು, ನಮ್ಮದೆಲ್ಲಾಗುತ್ತದೆ?
ನಾನು ಅದನ್ನೇ ಹೇಳುತ್ತಿರುವೆ ಗುರುಗಳೇ. ಗುರುಗಳೇ, ಈ ಸಮ್ಮತಿ ಪತ್ರವನ್ನು ನೋಡಿ. ನೋಡಿ ಗುರುಗಳೇ. ಗುರುಗಳೇ, ಸೂರಪ್ಪನಿಗೆ ನಾನು ನೀರನ್ನು ಮಾರಿದ ಎಂದು ಬರೆದಿದೆಯೇ? ಹಾಗೇನಾದರೂ ಉಲ್ಲೇಖವಾಗಿದೆಯೇ?
ಇಲ್ಲ,
ಹಾಗಾದರೆ ಏನು ಬರೆದಿದೆ ಗುರುಗಳೇ?
ಬಾವಿ ಸೂರಪ್ಪನದು ಎಂದು.
ಹೌದು ಗುರುಗಳೇ, ಅದನ್ನೇ ನಾನು ಹೇಳುತ್ತಿರುವೆ. ನಾನು ಸೂರಪ್ಪನಿಗೆ ಕೇವಲ ಬಾವಿ ಮಾರಿದ್ದೇನೆ, ಅದರೊಳಗಿರುವ ನೀರನ್ನಲ್ಲ ಮಹಾರಾಜರೇ.
ಮಹಾರಾಜರೇ, ಇದರಿಂದ ಏನು ತಿಳಿಯುತ್ತದೆ ಎಂದರೆ ಚಂದ್ರಪ್ಪನು ಸೂರಪ್ಪನವರಿಗೆ ಬಾವಿಯನ್ನು ಮಾರಿದ್ದಾರೆ, ನೀರನ್ನಲ್ಲ ಎಂದು. ಸೂರಪ್ಪನವರೇ, ಈಗ ದುಃಖಿಸುವುದರಲ್ಲಿ ಯಾವ ಅರ್ಥವೂ ಇಲ್ಲ. ನೀವು ಬಾವಿಯನ್ನಲ್ಲ, ಜೊತೆಗೆ ನೀರನ್ನೂ ಖರೀದಿಸಬೇಕಾಗಿತ್ತು. ಬಹುಶಃ ಬಾವಿಯು ನಿಮಗೆ ಉಚಿತವಾಗಿಯೇ ದೊರಕುತ್ತಿತ್ತು. ಈಗ ಮೂರ್ಖತನ ಮಾಡಿ ಪ್ರಯೋಜನವಿಲ್ಲ. ಅನುಭವಿಸಿ, ಅನುಭವಿಸಿ. ಮಹಾರಾಜರೇ, ಈ ಸಹಮತಿ ಪತ್ರವನ್ನು ನಾವು ಆಧಾರವಾಗಿಟ್ಟುಕೊಂಡು ಏನನ್ನು ತೀರ್ಮಾನಿಸುತ್ತಿದ್ದೀವಿ ಎಂದರೆ, ಈ ಬಾವಿ ಸೂರಪ್ಪನವರದು, ಆದರೆ ಬಾವಿಯ ನೀರು ಸೂರಪ್ಪನವರದಲ್ಲ.
ಮಹಾರಾಜರೇ, ಇದು ಅನ್ಯಾಯ ಮಹಾರಾಜರೇ, ನನಗೆ ತುಂಬಾ ಮೋಸವಾಗುತ್ತಿದೆ. ಮಹಾರಾಜರೇ, ಬಾವಿಯನ್ನು ನೀರಿಗಾಗಿ ಖರೀದಿಸುತ್ತಾರಲ್ಲವೇ? ಇಲ್ಲವಾದರೆ ಬಾವಿಯನ್ನು ಏಕೆ ಖರೀದಿಸಲಿ? ಮಹಾರಾಜರೇ, ನನ್ನ ಬಳಿ ಎಷ್ಟು ಹಣವಿತ್ತೋ ಅಷ್ಟನ್ನು ಬಾವಿಗಾಗಿ ನೀಡಿದೆ. ಆದರೆ ಚಂದ್ರಪ್ಪ ನನಗೆ ನೀರು ಕೊಡುತ್ತಿಲ್ಲ. ನನ್ನ ಬೆಳೆ ನಾಶವಾಗುತ್ತಿದೆ ಮಹಾರಾಜರೇ. ಇಲ್ಲಿ ಬಂದರೂ ನ್ಯಾಯ ಸಿಗಲಿಲ್ಲವೆಂದರೆ ಮತ್ತೆ ಮಹಾರಾಜರೇ, ಮಹಾರಾಜರೇ, ನಾನು ಎಲ್ಲಿ ಹೋಗಲಿ ಹೇಳಿ?
ಮಹಾರಾಜರೇ, ಇವರು ಹೇಳಿದ್ದು ಸರಿ ಇದೆ. ಚಂದ್ರಪ್ಪ ಅವರು ಏನು ಹೇಳ್ತಿದಾರಲ್ಲ ಅದು ಸರಿ ಇದೆ.
ಪಂಡಿತ ರಾಮಕೃಷ್ಣರೇ, ನೀವೇನು ಹೇಳುತ್ತಿದ್ದೀರಿ? ಈಗ ನನ್ನ ಬಳಿ ಏನೂ ಉಳಿದಿಲ್ಲ. ನಾನು ನಾಶವಾಗಿ ಹೋಗುತ್ತೇನೆ.
ಸೂರಪ್ಪರವರೇ, ನೀವು ಧೈರ್ಯವಾಗಿರಿ. ನೀರಿಲ್ಲ ಅಂದ್ರೆ ಏನಂತೆ, ಬಾವಿ ಇದೆಯಲ್ಲ, ಅದಕ್ಕೆ ಖುಷಿ ಪಡಿ. ಚಿಂತೆ ಯಾಕೆ ಮಾಡ್ತಿದ್ದೀರಿ? ಇದಕ್ಕೆ ವಾದ ವಿವಾದ ಮಾಡೋ ಅವಶ್ಯಕತೆನೇ ಇಲ್ಲ.
ಸೂರಪ್ಪರವರೇ, ಬಾವಿಯಲ್ಲಿ ನೀರು ಎಷ್ಟಾದರೂ ಇರಲಿ, ಕಡಿಮೆ ಅಥವಾ ಹೆಚ್ಚು, ಬಾವಿ ನಿಮ್ಮದೇ ಅಲ್ಲವೇ? ಏನಂತೀರಿ ಚಂದ್ರಪ್ಪನವರೇ?
ಹೇಳಿ ಪಂಡಿತ ರಾಮಕೃಷ್ಣರೇ, ನಿಮ್ಮ ಮಾತು ಸರಿ.
ಸರಿ ಇದೆ ಗುರುಗಳೇ, ನಿಮ್ಮ ನಿರ್ಣಯ ಸರಿಯಾಗಿದೆ. ಆದ್ರೆ ಒಂದು ವಿಷಯ ನನಗೆ ತಿಳಿಯುತ್ತಿಲ್ಲ.
ತಿಳಿಯುವುದಿಲ್ಲ, ನಿನಗೇನೂ ತಿಳಿಯುವುದಿಲ್ಲ. ಸತ್ಯವು ಅವಶ್ಯವಾಗಿ ಕುಟುಕುತ್ತದೆ. ನಾವು ಹೇಳುವ ಪ್ರತಿಯೊಂದು ಮಾತು ನಿಮಗೆ ಕುಟುಕುತ್ತದೆ ಅಲ್ಲವೇ ಪಂಡಿತ ರಾಮಕೃಷ್ಣ?
ಇಲ್ಲ ಇಲ್ಲ, ಹಾಗೇನಿಲ್ಲ ಗುರುಗಳೇ.
ಅದು ಹಾಗೆಯೇ. ಅದು ಏನು ಕುಟುಕುತ್ತಿದೆಯೋ ಅದನ್ನು ನಿಲ್ಲಿಸಿ ನೀವು ಹೇಳಬೇಕಾಗಿರುವುದನ್ನು ಹೇಳಿ, ಕುಟುಕಬೇಡಿ.
ಏನು ಕುಕ್ಕುತ್ತಿದ್ದೀರಿ ನೀವಿಬ್ಬರು? ಇದನ್ನು ಸ್ಪಷ್ಟವಾಗಿ ವಿವರಿಸಲು ಸಾಧ್ಯವೇ?
ಮಹಾರಾಜರೇ, ನಾವು ನ್ಯಾಯದ ಬಾಗಿಲನ್ನು ಕುಟುಕಿ ನ್ಯಾಯ ನೀಡಿದ್ದೀವಷ್ಟೇ.
ಮತ್ತೆ ಕುಕ್ಕುತ್ತಿದ್ದೀರಿ. ಗುರುಗಳೇ, ಹೇಳುವುದನ್ನು ವಿವರವಾಗಿ ಹೇಳಿ.
ಸರಿ ಮಹಾರಾಜರೇ, ಇನ್ನು ಮುಂದೆ ನಾವು ಕುಟುಕದೆ, ಅಂದರೆ ನಾವು ಹಂಸಕ್ಷೀರ ನ್ಯಾಯದಂತೆ ಹಾಲಿಗೆ ಹಾಲು ನೀಡಿದ್ದೇವೆ, ನೀರಿಗೆ ನೀರು ನೀಡಿದ್ದೇವೆ.
ನೀರು ಗುರುಗಳೇ, ನೀರಿನ ವಿಷಯದ ಬಗ್ಗೆನೇ ಮಾತಾಡ್ತಿರೋದು. ನೀರಿನ ವಿಷಯಕ್ಕೆ ಯಾಕೆ ಅಷ್ಟೊಂದು ಕೋಪ ಮಾಡ್ಕೋತೀರಿ? ಒಂದ್ ಕೆಲಸ ಮಾಡಿ, ನೀವು ಸಂಪೂರ್ಣವಾಗಿ ಬಡವರಾಗಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ, ಸರಿಯೇ? ಹಾಗೂ ನೀವು ನಿಮ್ಮ ಮನೆಯನ್ನು ಮಾರಿದ್ದೀರಿ ಎಂದು ಭಾವಿಸಿ.
ನಾವು ಏಕೆ ನಮ್ಮ ಮನೆಯನ್ನು ಮಾರಬೇಕು?
ಗುರುಗಳೇ, ಹಾಗೆ ಯೋಚನೆ ಮಾಡಿ ಅಂದೆ, ಯಾಕಂದ್ರೆ ನೀವು ಬಡವರಾಗಿದ್ದೀರಿ.
ಪಂಡಿತ ರಾಮಕೃಷ್ಣ, ನಾವೇಕೆ ಬಡವರಾಗಬೇಕು?
ಮನಿ, ನಮ್ ಗುರುಗಳು ತಲೆಲ್ ಮಾತ್ರ ಬಡತನ ತುಂಬಿಕೊಂಡಿದ್ದಾರೆ.
ಹಾ, ಆದ್ರೆ ಮನೇಲಿ ಮಾತ್ರ ತುಂಬಾ ತುಂಬಿಸಿಟ್ಟಿದ್ದಾನೆ.
ಗುರುಗಳೇ, ಹೀಗಾಗಿದೆ ಎಂದು ಯೋಚಿಸಿ ಅಷ್ಟೇ.
ವಾಹ್, ನಾವು ಬಡವರಾಗಿದ್ದೇವೆಂದು ಯೋಚಿಸಬೇಕೇ?
ಗುರುಗಳೇ, ನೀವು ಭಾವಿಸಿ ಎಂದು ಹೇಳುತ್ತಿದ್ದಾರೆ. ಭಾವಿಸಲು ಸಾಧ್ಯವಿದೆ ತಾನೇ?
ಸರಿ ಮಹಾರಾಜರೇ, ನೀವು ಹೇಳಿದ್ದಕ್ಕಾಗಿ ನಾವು ಯೋಚಿಸುತ್ತೇವೆ.
ಭಾವಿಸಿಕೊಳ್ಳಿ.
ತುಂಬಾ ಒಳ್ಳೇದು. ನೀವು ಹೇಗಿದ್ರೂ ಯೋಚನೆ ಮಾಡ್ತಿದ್ದೀರಿ ಅಲ್ವಾ? ಅದರ ಜೊತೆಗೆ ಗುರುಮಾತೆಯು ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತ ಅಂದ್ಕೊಳ್ಳಿ. ಬೇಗ ಬೇಗ ಯೋಚಿಸಿ.
ಸರಿ, ನಾವು ಪ್ರಯತ್ನ ಮಾಡುತ್ತೇವೆ.
ತುಂಬಾ ಒಳ್ಳೇದು. ಏನ್ ಯೋಚಿಸ್ತೀರಾ?
ನಾವು ಹಣದ ಅಭಾವದಲ್ಲಿದ್ದೇವೆ.
ಹೌದು
ಹೌದು, ಸ್ವಲ್ಪ ಬಡವರೂ ಆಗಿದ್ದೇವೆ.
ಹೌದು
ಹಾಗೂ ನಾವು ನಮ್ಮ ಮನೆಯನ್ನೂ ಮಾರಿದ್ದೇವೆ.
ಹೌದು,
ಅಲ್ಲದೆ ವರ್ಣಮಾಲ ಕೂಡ ನಮ್ಮನ್ನು ಬಿಟ್ಟು ಹೋಗಿದ್ದಾಳೆ.
ತುಂಬಾ ಒಳ್ಳೇದು. ಆಮೇಲೆ ನಿಮ್ಮ ಮನೆನ ನಾನ್ ಖರೀದಿ ಮಾಡಿದ್ದೀನಿ.
ಓ ಹೋ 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 ಹೋ, ನೀವು ನಮ್ಮ ಮನೆಯನ್ನು ಲಪಟಾಯಿಸಲೆಂದೇ ಹೀಗೆ ಯೋಚನೆ ಮಾಡಲು ಹೇಳಿದ್ದೀರಿ. ಇದೇ ನಿಮ್ಮ ಯೋಜನೆ ಅಲ್ಲವೇ?
ಇದರಿಂದ ನಾವು ಮನೆಯನ್ನು ಕಳೆದುಕೊಂಡು ನಂತರ ಬೀದಿಗೆ ಬೀಳಬೇಕು. ಇದೇ ನಿಮ್ಮ ಮನದ ಉದ್ದೇಶ.
ಗುರುಗಳೇ, ನೀವು ಮನೆಯಿಂದ ಮೊದಲು ಹೊರಟಿರಿ. ಅಂದರೆ ನಿಮ್ಮನ್ನು ನಿಮ್ಮ ಮನೆಯಿಂದ ಯಾರೂ ಹೊರಗೆ ಹಾಕುತ್ತಿಲ್ಲವಲ್ಲ. ನೀವು ಹಾಗೆ ಭಾವಿಸಬೇಕು, ಭಾವಿಸಬೇಕಷ್ಟೇ.
ಹೌದು ಗುರುಗಳೇ, ನಿಮ್ಮನೆನ ಖರೀದಿ ಮಾಡಿದ್ದೀನಿ.
ಹೌದು,
ಆಗ ಆ ಮನೇಲಿರೋ ವಸ್ತುಗಳು ಯಾರಕ್ಕೆ ಸೇರುತ್ತೆ ನೀವೇ ಹೇಳಿ?
ಅದು ಕೆಲವು ವರ್ಣಮಾಲದು, ಕೆಲವು ಮಹಾರಾಜರು ನೀಡಿದ್ದು, ಕೆಲವು ಶಿಷ್ಯರದ್ದು, ಉಳಿದವು ನನ್ನದು.
ಹಾಗಾದ್ರೆ ನೀವು ಆ ಮನೆಯನ್ನ ಖಾಲಿ ಮಾಡುವಾಗ ಆ ಮನೆಯ ಯಾವುದೇ ವಸ್ತುವನ್ನು ಬಿಟ್ಟು ಹೋಗುತ್ತೀರಾ?
ಹಾ, ಅಗತ್ಯವಾಗಿ. ಏಕಿಲ್ಲ? ಕೇವಲ ಮನೆಯಲ್ಲಿರುವ ಗಾಳಿ ಮತ್ತು ಬೆಳಕನ್ನು ಮಾತ್ರ ಬಿಟ್ಟು ಹೋಗುತ್ತೇನೆ. ಇದನ್ನು ಬಿಟ್ಟರೆ ಬಾವಿಯನ್ನು ಬಿಡುವುದಿಲ್ಲ.
ಹಾಗಾದ್ರೆ ನೀವು ಮನೆಯಲ್ಲಿ ಏನನ್ನೂ ಬಿಟ್ಟು ಹೋಗುವುದಿಲ್ಲ?
ಇಲ್ಲ.
ಚಂದ್ರಪ್ಪ ಹೇಳಿದ ಇದೇ ವಿಷಯ ನನಗೆ ತಿಳಿತಿರ್ಲಿಲ್ಲ. ಹಾಗಾದ್ರೆ ಅವನು ಬಾವಿಯನ್ನ ಮಾರಿದಾಗ ಆ ವಸ್ತುವನ್ನ ಯಾಕೆ ತಗೊಂಡು ಹೋಗ್ಲಿಲ್ಲ?
ಯಾವ ವಸ್ತುವನ್ನು?
ನೀರು ಗುರುಗಳೇ, ನೀರು. ಚಂದ್ರಪ್ಪ ಕೇವಲ ಬಾವಿನ ಮಾತ್ರ ಮಾರಿರೋದು, ನೀರನ್ನಲ್ಲ ಅಲ್ವಾ? ಹಾಗಾದ್ರೆ ಅವನು ಸೂರಪ್ಪನವರ ಬಾವಿಯಲ್ಲಿ ನೀರನ್ನ ಯಾಕೆ ಬಿಟ್ಟ?
ಹೌದು, ನೀರನ್ನು ಬಿಡಬಾರ್ದಾಗಿತ್ತು.